ಸಿನಿರಾಗಿರುವ ಎಲ್ಲ ಗಂಗೆ ನೀವು ನಂಬಿಸುತ್ತ ಹಾಗೂ ಇಂದಿನ ಈ ಒಂದು ಸಮಾರಂಭದಲ್ಲಿ ಸೇರಿರುವ ಎಲ್ಲ ಗ್ರಾಮಸ್ಥರಿಗೆ ಶುಭೋದಯವನ್ನು ಹೇಳುತ್ತ ಈ ಅರಿವು ಭಾರತದ ಕಾರ್ಯಕ್ರಮದ ಬಗ್ಗೆ ನಾವು ಹೇಳೋದಕ್ಕಿಂತ ಮಾಡುತ್ತಿರುವುದೇ ನಿಮಗೆ ಒಂದು ಗೊತ್ತಾಗುತ್ತೆ ಅದು ಇಂಪಾರ್ಟೆನ್ಸ್ ಎಲ್ಲರೂ ಮಾತಾಡ್ತೀವಿ ಮಾತಾಡೋದು ನಾನು ಈ ಮಾತನ್ನು ಎಲ್ಲ ಪ್ರತಿ ಮೀಟಿಂಗಲ್ಲೂ ಆಲ್ಮೋಸ್ಟ್ ಹೇಳಿದ್ದೀನಿ ಮಾತು ತುಂಬ ಸುಲಭ ಆದರೆ ನಾವು ಅದನ್ನು ಇದೆಯಲ್ಲ ಅದು ಇಟ್ ಈಸ್ ನಾಟ್ ಈಸಿ ಥಿಂಗ್ ತುಂಬ ಕಷ್ಟ ಅದು ಒಂದು ಸರ್ತಿ ನಡ್ಕೋಬೋದು ಆದರೆ ಸುಮಾರು ಒಂದು ಹನ್ನೊಂದು ವರ್ಷದಿಂದ ಸತತವಾಗಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡ್ ಬರ್ತಿರುವ ನಮ್ಮ ಹರಿವು ಭಾರತ ಟೀಮ್ ಇದು ಇಲ್ಲ ಅವರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಇವಾಗ ಜಸ್ಟ್ ನಮ್ಮ ಡಿ ಸಿ ಸಾಹೇಬರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು ತೂಕ ಇದೆ ಅಂತ ಒಂದು ಪುಸ್ತಕ ಸರ್ ಅಂತ ಅಂತ ಇಲ್ಲ ನೀವು ಮಾಡ್ತಿರೋ ಚಳುವಳಿ ಅಂತ ಅಂದರು ತೂಕದ ಚಳುವಳಿ ಇದು ಕೇವಲ ಎಲ್ಲ ಕವಿಗಳು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಅದು ನಾವು ತೂಕ ಪುಸ್ತಕದ ಬಗ್ಗೆ ಮಾತಾಡ್ತಿದ್ರೆ ಸಾಹೇಬರು ಚಳುವಳಿ ಬಗ್ಗೆ ಮಾತಾಡಿದ್ರು ಅಷ್ಟು ತೂಕದ ಚಳುವಳಿ ಯಾಕಂದ್ರೆ ಇದನ್ನ ಸತತವಾಗಿ ಎಲ್ಲ ನಮ್ಮ ಹಳ್ಳಿಗಳೆಲ್ಲರೂ ಹೋಗಿ ಮಾಡ್ತಾ ಇರೋದು ಅಂಡ್ ಇದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಾ ಇರೋದು ಅದೇ ನಮಗೆ ಒಂದು ಇಟ್ ಇಟ್ ವೇಟಿಂಗ್ ಲಿಸ್ಟ್ ಅಂತ ಹೇಳ್ತಾ ಇದ್ದಾರೆ ಆ ವೇಟಿಂಗ್ ಲಿಸ್ಟ್ ಬೇರೆ ಯಾವ್ಯಾವ್ದಕ್ಕೂ ಕೇಳಿದ್ವಿ ಇದಕ್ಕೆ ಕೇಳಿ ಖುಷಿಪಟ್ಟಷ್ಟು ನನಗೆ ಬೇರೆ ಯಾವ ವೇಟಿಂಗ್ ಲಿಸ್ಟ್ಗೂ ನನಗೆ ಖುಷಿ ಬಂದಿಲ್ಲ ಸೊ ನೀವು ಮಾಡ್ತಾ ಇರೋ ಈ ಅದ್ಭುತವಾದ ಕೆಲಸವನ್ನ ಮುಂದುವರಿಸಿ ಹಾಗೆ ನನಗೆ ಈ ಯಾವಾಗ ಗೃಹ ಪ್ರವೇಶದ ಬಗ್ಗೆ ಒಂದು ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಗೊತ್ತಾಯಿತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೂ ನಾವು ಮನೆ ಮನೆ ಪೊಲೀಸ್ ಅಂತ ಒಂದು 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 ಕಾರ್ಯಕ್ರಮವನ್ನ ಮಾಡ್ತೀವಿ ಅಲ್ಲೂ ಇದೇ ಆಶಯ ಇರೋದು ಆಶಯ ಏನು ಮನೆ ಮನೆಗೆ ಹೋಗಿ ಪೊಲೀಸ್ರೇ ಹೋಗಿ ಅಲ್ಲಿ ಅವರಿಗೆ ಧೈರ್ಯ ತುಂಬುದು ಅಂತ ಅಲ್ಲಿ ಅವ್ರಿಗೇನಾದ್ರು ತೊಂದರೆಗಳಿದ್ರೆ ಅವ್ರಿಗೆ ಏನಾದ್ರೂ ಕೆಳಗೊಳಿದ್ರೆ ಅವನ್ನ ಯಾವ ರೀತಿ ನಾವು ಸರಿ ಮಾಡಬಹುದು ಊರ ಮುಖಂಡರಲ್ಲಿ ಇಟ್ಕೊಂಡು ಅಥವಾ ಏನೋ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ಇದನ್ನೆಲ್ಲ ಹೇಗೆ ಬಗೆಹರಿಸಬಹುದು ಅನ್ನೋದನ್ನ ನಾವು ಮನೆ ಮನೆಗೆ ಹೋಗ್ಬಿಟ್ಟು ಮಾಡ್ತಾ ಇದ್ದೀವಿ ಸೊ ಈ ಮನೆ ಮನೆಗೆ ಪೊಲೀಸು ಮತ್ತೆ ನಮ್ಮ ಈ ಅರಿವು ಭಾರತ ಮಾಡುವ ಒಂದು ಗೃಹ ಪ್ರವೇಶಕ್ಕೆ ನಾನು ಎಲ್ಲೋ ಒಂದು ಲಿಂಕ್ ಅನ್ನ ಕಾಣಿಸ್ತು ಇವತ್ತು ಅದಕ್ಕೋಸ್ಕರ ನಾವು ಏನು ಈ ಅರಿವು ಭಾರತ ನಮಗೆ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ನಮ್ಮ ಏನು ಪೊಲೀಸಲ್ಲಾಗಿರ್ಬೋದು ಒಂದು ಸಮಾಜದಲ್ಲಾಗಿರ್ಬೋದು ಇಟ್ ಹಾಸ್ ಬಿಕಮ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಪಾರ್ಟ್ ವಿಚ್ ಕೆನಾಟ್ ಬಿ ಡಿಸ್ಪೋಸ್ಟ್ ಸೊ ಈ ಒಂದು ಕಾರ್ಯಕ್ರಮವನ್ನ ಇದೇ ರೀತಿ ನೀವು ಬೆಳೆಸ್ಕೊಂಡು ಹೋಗಿ ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಸದಾ ನಿಂತಿರ್ತೀವಿ ಕೆಲವೊಮ್ಮೆ ನಾವು ಬರಲಿಕ್ಕೆ ಆಗಿಲ್ಬಹುದು ಯಾಕಂದ್ರೆ ನಮ್ಗೆ ಇಲ್ಲ ನಾವು ಬೆಂಗಳೂರಲ್ಲಿ ಯಾವ್ದೋ ಮೀಟಿಂಗ್ ಇರುತ್ತೆ ಇಲ್ಲ ನಾವು ರಜೆಯಲ್ಲಿ ಬಟ್ ಆ ದಿನ ನಾನು ಯಾವಾಗಲೂ ಫೋನ್ ಮಾಡಿ ಹೇಳ್ತೀನಿ ಶಿವಕ್ ಅವರಿಗೆ ನಾನು ಒಂದ್ಸರ್ತಿ ಬರಕ್ ಆಗಲ್ಲ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಆದಷ್ಟು ನಾನು ನಡ್ಕೊಂಡಿದ್ದೀನಿ ನೀವು ನಮ್ಮನ್ನ ಕರಿತಾ ಇರಿ ನಾನು ಮೊದಲನೇ ಮೀಟಿಂಗ್ ಅಲ್ಲಿ ಹೇಳಿದಂಗೆ ನಾವು ಒಬ್ಬರು ಸೈನಿಕ ಇದರಲ್ಲಿ ಐ ಆಮ್ ನಾಟ್ ನಾನು ಇಲ್ಲಿ ಹೇಳಿದಂಗೆ ಪಾರ್ಟ್ ಆಫ್ ದ ಟೀಮ್ ಐ ಎಂಟ್ ಐ ಡೋಂಟ್ ಕಮ್ ಹಿಯರ್ ಎಸ್ ಪಿ ಆಫ್ ನಾನಿಲ್ಲಿ ಬರೋದು ಅರಿವು ಭಾರತದ ಒಬ್ಬ ಸೈನಿಕನಾಗೆ ಬಂದಿದ್ದೀನಿ ಅಷ್ಟೇ ಹೊರತು ಇದನ್ನೇ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದೇ ಒಂದು ಧ್ಯೇಯ ಇಟ್ಕೊಂಡು ಇಲ್ಲಿ ಬಂದಿರೋದು ಇದನ್ನ ನೀವು ಇನ್ನು ಮುಂದೆ ಒರೆಸಿ ನಾವು ಎಲ್ಲಿ ಹೋದ್ರು ದಿಸ್ ಇಸ್ ಅಡಲ್ ಪ್ರೋಗ್ರಾಂ ವಿಚ್ ಶಿವಕುಮಾರ್ ಶಿವಕುಮಾರ್ ನಿಮ್ ಟೀಮ್ ನಾನ್ ಸೆಟ್ ಅಪ್ ಮಾಡ್ತೀನಿ ಇಲ್ಲೂ ನಾವು ಶುರು ಮಾಡೋಣ ಅಂತ ನಾನು ನಿಮ್ಗೆ ಇವಾಗಲೇ ಹೇಳ್ತಾ ಇದ್ದೀನಿ ಯಾಕಂದ್ರೆ ಆ ಒಂದು ಹೆಜ್ಜೆ ತಗೋಬೇಕು ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಅವರು ಒಂದು ಇಡೀ ಕ್ರಾಂತಿಯನ್ನೇ ಸೃಷ್ಟಿ ಮಾಡ್ತಾರೆ ಆದ್ರೆ ಆ ಹತ್ತು ನಿಮಿಷದಲ್ಲಿ ಏನ್ ಮಾಡೋರು ಅಂತ ಸ್ವಲ್ಪ ನಾವು ನೆಲ್ಕಾಕ್ ಓನ್ ಅವ್ರೊಬ್ರೆ ಅವರು ಡಿಸೈಡ್ ಮಾಡ್ಲಿ ಅಂತ ಹೇಳಿಲ್ಲ ಅವ್ರೆಲ್ಲ ಜೊತೆ ಮಾತಾಡಿ ಅವರ ಅಣ್ಣ ತಮ್ಮಂದ್ರ ಅವರ ಹೆಂಡತೀರಾಗಿರ್ಬೋದು ಅವರ ಅತ್ತೆ ತಂಗಿಯರಾಗಿರ್ಬೋದು ಎಲ್ಲರ ಹತ್ರ ಮಾತಾಡಿ ನಂತರ ಅವರು ಈ ಡಿಸಿಷನ್ ತಗೊಂಡ್ರು ಹತ್ತು ನಿಮಿಷದಲ್ಲಿ ನಾವು ನಮ್ಮ ಸಂಬಂಧಿಕರನ್ನ ಕನ್ವಿನ್ಸ್ ಮಾಡಬಹುದು ಅಂದ್ರೆ ಅವ್ರು ಹೇಳ್ದಂಗೆ ಒಂದು ತಿಂಗಳಲ್ಲಿ ನಾವು ಒಂದು ಗ್ರಾಮದವರೆಲ್ಲರೂ ನಾವು ಕನ್ಮಿಸ್ ಮಾಡಬಹುದು ಒಂದು ವರ್ಷದಲ್ಲಿ ನಾವು ಇಡೀ ಜಿಲ್ಲೆಯವ್ರನ್ನ ಎಲ್ಲಾರು ಕನ್ಮಿಸ್ ಮಾಡಬಹುದು ಏನ್ ನಾವು ಆ ಒಂದು ಹೆಜ್ಜೆಯನ್ನು ಮುಂದೆ ಅಷ್ಟೇ ಸೊ ಈ ಎಕ್ಸಾಂಪಲ್ ನಮ್ಗೆಲ್ಲರಿಗೂ ಒಂದು ಮಾದರಿ ಆಗಿದೆ ಅಂತ ಹೇಳ್ತಾ ಈ ದಿನ ನಮ್ನೆಲ್ಲ ಇಲ್ಲಿ ಪ್ರೀತಿಯಿಂದ ಬರಮಾಡಿಕೊಂಡು ನಮಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನೀವು ಕೊಟ್ಟಿರುವ ಅವಕಾಶಕ್ಕೆ ನಾನು ಚಿರುಗುಣಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳ ಮುಗಿಸ್ತಾ ಇದ್ವಿ ಜೈ ಹಿಂದ್ ಜೈ ಕರ್ನಾಟಕ